ಆತ್ಮೀಯ ವೀಕ್ಷಕರೇ, ಪರ್ಫೆಕ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಬಿ ಎಸ್ ಸನದಿ. ಕಳೆದ ಐದಾರು ವರ್ಷಗಳಿಂದ ಹುಕ್ಕೇರಿ ತಾಲೂಕಿನಲ್ಲಿ ಒಂದು ಹೆಸರು ಅತಿ ಜೋರಾಗಿ ಸದ್ದು ಮಾಡ್ತಾ ಇದೆ. ಅದು ರಾಜಕಾರಣದಲ್ಲಿರ್ಬೋದು, ಸಮಾಜ ಸೇವೆ ಇರ್ಬೋದು ಅಥವಾ ಉದ್ಯೋಗದಲ್ಲಿರ್ಬೋದು. ಈ ಹೆಸರು ಯಾವ ರೀತಿಯಾಗಿ ಬಿಟ್ಟಿದೆ ಅಂತಂದ್ರೆ, ಒಂದು ರೀತಿ ಮಿಂಚಿನ ಸಂಚಲನ ಉಂಟು ಮಾಡೋ ತರ ನಿರಂತರವಾಗಿ ಹರಿದಾಡ್ತಾ ಇದೆ. ಆ ವ್ಯಕ್ತಿ ಎಷ್ಟೊಂದು ಎತ್ತರಕ್ಕೆ ಬೆಳೆದಿದ್ದಾರೆ ಅಂತಂದ್ರೆ, ಆ ವ್ಯಕ್ತಿಯ ಹೆಸರನ್ನು ಕೇಳಿದ್ರೆ ದೊಡ್ಡ ದೊಡ್ಡ ರಾಜಕೀಯ ನಾಯಕರು ಕೂಡ ಒಂದ್ ರೀತಿ ನಿಂತು ಯೋಚನೆ ಮಾಡೋ ತರ ಬೆಳೆದಿದ್ದಾರೆ. ಆ ಸಮಾಜ ಸೇವೆ ಇರ್ಬೋದು, ಕಳೆದ ಲಾಕ್ಡೌನ್ದಲ್ಲಿ ಮಾಡಿದಂಥ ಜನಸೇವೆ ಇರ್ಬೋದು, ಅಥವಾ ಸಂಘ ಸಂಸ್ಥೆಗಳಿಗೆ ಬೆಳೆಸುವಂತ ಒಂದು ಪದ್ಧತಿ ಇರ್ಬೋದು, ಅಥವಾ ಬಡವರಿಗೆ, ನೊಂದವರಿಗೆ, ಸಮಸ್ಯೆಗಳ ಸುಳಿಗೆ ಸಿಕ್ಕಂತ ವ್ಯಕ್ತಿಗಳಿಗೆ ಮಾಡುವ ಹ- ಸಹಾಯ ಹಸ್ತ ಇರ್ಬೋದು. ಒಂದು ರೀತಿ ಈತನ ಬಗ್ಗೆ ಹೆಚ್ಚಿನ ಗೌರವ ಸಿಗೋ ಥರ ಮಾಡ್ತಾ ಇದೆ. ಆತ ಬೇರೆ ಯಾರು ಅಲ್ಲ, ಸಂಕೇಶ್ವರದಲ್ಲಿ ನಂದು ಎಂದೇ ಪ್ರಸಿದ್ಧಿ ಪಡೆದಂತ ಶಿವಾನಂದ ಮುಡಶಿ. ಈ ಕ್ಷೇತ್ರದಲ್ಲಿ ವೈಯಕ್ತಿಕವಾಗಿ ಬಿಜೆಪಿ ಪಕ್ಷದೊಂದಿಗೆ ಗುರುತಿಸಿಕೊಂಡು ರಮೇಶ್ ಕತ್ತಿ ಅವರ ಬಲಗೈ ಬಂಟನಾಗಿ ಅಥವಾ ಅವರ ಹಿತೈಷಿಯಾಗಿ, ಬೆಂಬಲಿಗನಾಗಿ ಕೆಲಸ ಮಾಡುವುದರ ಜೊತೆಗೆ ಇನ್ನೊಬ್ಬ ಅವರಿಗೆ ಗಾಡ್ ಫಾದರ್ ಇದ್ದಾರೆ, ಅದು ಯಕ್ಸಂಬಾದ ಗಣೇಶ್ ಹುಕ್ಕೇರಿ ಅವರು ಕೂಡ ಚಿಕ್ಕೋಡಿ ಸದಲಗ ಮತಕ್ಷೇತ್ರದ ಜನಪ್ರಿಯ ಶಾಸಕರು. ನಂದು ಮುಡಶಿ ಅಂತಂದ್ರೆ ಅವ್ರಿಗೂ ಕೂಡ ಒಂದು ರೀತಿಯ ಪ್ರೀತಿ, ಗೌರವ ಎಲ್ಲವೂ ಇದೆ. ಇಂತಹ ನಂದು ಮುಡಶಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಏನು ಸ್ಪರ್ಧೆ ಮಾಡಿದಾರಲ್ಲ, ಇದು ಒಂದು ರೀತಿ ಯುವಕರಿಗೆ ದೊಡ್ಡ ಖುಷಿ ಅಥವಾ ಒಂದು ಹುರುಪನ್ನ ತಂದ್ಬಿಟ್ಟಿದೆ. ಈ ನಂದು ಮುಡಶಿ ಬೇರೆ ರಾಜಕಾರಣಿಗಳ ತರ ಪೋಸ್ ಕೊಡುವ ವ್ಯಕ್ತಿ ಅಲ್ಲ. ತನಗೆ ಅಧಿಕಾರ ಇರಲಿ ಅಥವಾ ಇಲ್ಲದೆ ಇರಲಿ, ಜನರೊಂದಿಗೆ ಗುರುತಿಸಿಕೊಂಡು ಸಮಾಜ ಸೇವೆ ಮಾಡುವುದರ ಮೂಲಕವಾಗಿ ಜನರ ಧ್ವನಿಯಾಗಿ ಕೆಲಸ ಮಾಡುವಂತ ಒಂದು ಹುಂಬತನ ಅಥವಾ ಹುಚ್ಚ ಧೈರ್ಯ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಯಾಕಂತಂದ್ರೆ ಕಳೆದ ಒಂದು ಏನು ಸಂಕೇಶ್ವರ ಪುರಸಭೆ ಉಪಚುನಾವಣೆಯಲ್ಲಿ ಜಿದ್ದಾಜಿದ್ದಿಯಿಂದ ಸ್ಪರ್ಧೆ ಮಾಡಿ ಏನು ಅಭೂತಪೂರ್ವ ಗೆಲುವನ್ನು ತಂದು ಕೊಟ್ಟರು. ಆತನ ಸಮಾಜ ಸೇವೆ ಅಥವಾ ಮುಂದಿನ ಬ- ರಾಜಕೀಯ ಭವಿಷ್ಯಕ್ಕೆ ಒಂದು ರೀತಿ ಅಡಿಪಾಯ ಅಂತಂದ್ರೂ ಕೂಡ ಅತಿಶಯೋಕ್ತಿ ಅಲ್ಲ. ಸಂಕೇಶ್ವರದ ಅತ್ಯಂತ ಪ್ರಭಾವಿ ಲಿಂಗಾಯತ ಸಮಾಜದ ಮುಖಂಡರು ಹಾಗೂ ಯುವಕರ ಕಣ್ಮಣಿಯಾಗಿ ತನ್ನದೇ ಆದಂತಹ ಅಭಿಮಾನಿಗಳ ಪಡೆಯನ್ನು ಕಟ್ಟಿಕೊಳ್ಳುವುದರ ಜೊತೆಗೆ ಈ ಚುನಾವಣೆ ಅಖಾಡಕ್ಕೆ ಧುಮುಕಿದ್ದಾರೆ. ಈ ಚುನಾವಣೆ ವೈಯಕ್ತಿಕವಾಗಿ ಇದೊಂದು ಎಂ ಎಲ್ ಎ ಚುನಾವಣೆ ತರ ಪ್ರತಿಷ್ಠೆಯನ್ನಾಗಿ ತೆಗೆದುಕೊಂಡಿರುವುದರಿಂದ ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ಓಡಾಡ್ತಾ ಇದ್ದಾರೆ. ಮನೆ ಮನೆಗೆ ಹೋಗಿ ಮತ ಕೇಳುವುದರ ಜೊತೆಗೆ ಮುಂದೆ ನಾನು ಅಧಿಕಾರಕ್ಕೆ ಬಂದ್ರೆ ಅಥವಾ ಜನಸೇವೆಯಲ್ಲಿ ಮುಂದುವರಿಯುವ ಒಂದು ಇಚ್ಛಾಶಕ್ತಿಯನ್ನು ಹೊಂದಿರುವ ಕಾರಣ ತಮ್ಮೆಲ್ಲರಿಗೂ ಒಂದು ಭರವಸೆ, ಬೆಳಕಾಗಿ ನಿಲ್ಲುವಂತ ಭರವಸೆಯನ್ನು ನೀಡಿರುವುದು ಯುವಕ ಯುವರಲ್ಲಿ ಹೆಚ್ಚಿನ ಉತ್ಸಾಹ ಮತ್ತು ಪ್ರೋತ್ಸಾಹವನ್ನ ತಂದುಕೊಡ್ತಾ ಇದೆ. ನಿರಂತರವಾಗಿ ಸಮಾಜದ ಸಾಮಾಜಿಕ ಚಟುವಟಿಕೆಗಳಲ್ಲಿ ಗುರುತಿಸಿಕೊಳ್ಳುವುದರ ಮೂಲಕ ಸಂಘ ಸಂಸ್ಥೆಗಳಿರ್ಬೋದು, ಗುಡಿ ಗುಂಡಾರಗಳಿರ್ಬೋದು, ದೇವಸ್ಥಾನಗಳಿರ್ಬೋದು, ಬಡ ಮಕ್ಕಳ ಶೈಕ್ಷಣಿಕ ಖರ್ಚುಗಳನ್ನು ನೀಡುವುದರ ಮೂಲಕವಾಗಿ ತನ್ನದೇ ಆದಂತಹ ಕೊಡುಗೆಯನ್ನು ಸಂಕೇಶ್ವರ ಭಾಗದಲ್ಲಿ ಸಮಾಜಕ್ಕೆ ಏನು ದಾರಿ ಎರೀತಾ ಇದ್ದಾರೆ. ಅಧಿಕಾರ ಸಿಕ್ಕರೆ ಇನ್ನೂ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಹುಕ್ಕೇರಿ ಕ್ಷೇತ್ರದಾದ್ಯಂತ ಮಾಡುವ ಇಚ್ಛಾಶಕ್ತಿಯನ್ನ ಜನರ ಜೊತೆ ಮಾತನಾಡುವ ಸಂದರ್ಭದಲ್ಲಿ ಅನೇಕ ಸಾರಿ ಹೇಳಿದ್ದಾರೆ. ಇಂತಹ ಪ್ರೇರಣಾದಾಯಕ ಮಾತುಗಳಿಂದ ಸ್ಫೂರ್ತಿಯನ್ನು ಪಡೆದಂತಹ ನಂದು ಮುಡಶಿ ಕೂಡ ಏನಾದರೂ ಮಾಡಬೇಕು ಎಂಬ ಇಚ್ಛಾಶಕ್ತಿಯಿಂದ ಜನರು ತನ್ನ ಮೇಲೆ ಇಟ್ಟಿರುವಂತಹ ನಂಬಿಕೆಗಳನ್ನ ಉಳಿಸಿಕೊಂಡು ಹೋಗುವ ಪ್ರಾಮಾಣಿಕವಾದ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಇಂಥ ವ್ಯಕ್ತಿ ಏನಾದರೂ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಆರಿಸಿ ಬಂದ್ರೆ ಖಂಡಿತವಾಗಿಯೂ ಜನರಿಗೆ ಒಳ್ಳೇದಾಗ್ತದೆ ಅನ್ನತಕ್ಕಂಥ ಆಶಾಭಾವನೆಯನ್ನ ನಾವು ಕ್ಷೇತ್ರದಲ್ಲಿ ಸುತ್ತಾಡಿದಾಗ ಜನರು ಹೇಳಿಕೊಂಡಿರುವಂತಹ ಮಾತಿದು. ಇಂಥ ವ್ಯಕ್ತಿಗೆ ಒಂದ್ಸರಿ ನಾವು ಅಧಿಕಾರ ಕೊಟ್ಟು ನೋಡೋಣ, ಇಂಥ ಯುವಕರು ಸ್ಫೂರ್ತಿದಾಯಕವಾಗಿ ರಾಜಕಾರಣ ಮಾಡೋದ್ರಿಂದ ಮುಂದೆ ಖಂಡಿತವಾಗಿಯೂ ಸಮಾಜಕ್ಕೆ ಮತ್ತು ಭವಿಷ್ಯದಲ್ಲಿ ಎಲ್ಲರಿಗೂ ಒಳ್ಳೆಯದಾಗ್ತದೆ ಅಂತಕ್ಕಂಥ ಇಚ್ಛಾಶಕ್ತಿಯನ್ನು ಕೂಡ ಅವರು ಹೊಂದಿದ್ದಾರೆ. ಬದಲಾದ ರಾಜಕೀಯ ಸ್ಥಿತ್ಯಂತರದಲ್ಲಿ ಸಂಕೇಶ್ವರ ನಗರದ ಅಥವಾ ಈ ಭಾಗದ ಅನೇಕ ರಾಜಕೀಯ ಮುಖಂಡರು ಉಮೇಶ್ ಕತ್ತಿ ಪರಿವಾರವನ್ನ ಅಥವಾ ರಮೇಶ್ ಕತ್ತಿ ಪರಿವಾರವನ್ನ ಬಿಟ್ಟು ಜಾರಕಿಹೊಳಿ ಗುಂಪಿಗೆ ಸೇರಿದ್ರು ಕೂಡ ಈ ನಂದು ಮುಡಶಿ ನಿಯತ್ತಾಗಿ ಇರಬೇಕು ಅನ್ನೋ ಒಂದು ಒಂದೇ ಒಂದು ಕಾರಣಕ್ಕಾಗಿ ಕತ್ತಿಯವರ ಬೆಂಬಲಿಗನಾಗಿ, ಅವರ ಸೇವಕನಾಗಿ ಅಥವಾ ಅವರ ಕಾರ್ಯಕರ್ತನಾಗಿ ಕೆಲಸವನ್ನು ಮಾಡೋದರ ಮೂಲಕವಾಗಿ ಈತ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ ಅನ್ನೋದನ್ನ ಈ ಜನ ಗುರುತಿಸುವಂತೆ ಮಾಡಿದೆ. ಇಂತಹ ವ್ಯಕ್ತಿ ಈ ಕೆ ಇ ಬಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಯಾವಾಗ ಕತ್ತಿ ಕುಟುಂಬಕ್ಕೆ ನಿಯತ್ತಾಗಿ ನಂದು ಮುಡಶಿ ಉಳಿದನೋ ಅವತ್ತನೇ ಕೂಡ ಈ ಸಮಾಜ ಕೂಡ ಒಂದು ರೀತಿಯಾಗಿ ಇತ್ತು. ಈ ವ್ಯಕ್ತಿ ಅಧಿಕಾರ ಇರಲಿ ಅಥವಾ ಇಲ್ಲದೆ ಇರಲಿ, ನಿಯತ್ತಾಗಿರ್ತಾನೆ, ನಮ್ಮ ಜೊತೆ ಇರ್ತಾನೆ, ಅಧಿಕಾರ ಬಂದರೂ ಅಷ್ಟೇ ಹೋದರೂ ಅಷ್ಟೇ ಜನಸೇವೆ ಮಾಡಬೇಕೆಂಬ ಇಚ್ಛಾಶಕ್ತಿ ಇದೆ. ಇಂತಹ ಸಂದರ್ಭದಲ್ಲಿ ನಾವು ಆತನ ಬೆನ್ನಿಗೆ ನಿಂತು ಬೆಂಬಲ ಸೂಚಿಸಿದ್ರೆ ಒಳ್ಳೇದು ಅನ್ನತಕ್ಕಂಥ ತೀರ್ಮಾನಕ್ಕೆ ಕೂಡ ಜನ ಬಂದಿದ್ದಾರೆ ಅಂತ ಹೇಳ್ಬೋದು. ಈ ವ್ಯಕ್ತಿ ಸದ್ಯದ ಪರಿಸ್ಥಿತಿಯಲ್ಲಿ ಇಡೀ ಹುಕ್ಕೇರಿ ಕ್ಷೇತ್ರದಲ್ಲಿ ಅಥವಾ ಇಡೀ ಹುಕ್ಕೇರಿ ತಾಲೂಕಿನಲ್ಲಿ ಯಾವ ರೀತಿಯಾಗಿ ಗುರುತಿಸಲ್ಪಟ್ಟಿದ್ದಾರೆ ಅಂತಂದ್ರೆ, ಪೆನಲ್ ಟು ಪೆನಲ್ ಓಟ್ ಹಾಕಿದ್ರು ಕೂಡ ಒಂದು ಓಟನ್ನ ನಾವು ನಂದು ಮುಡಸಿಗಾಗಿ ಮೀಸಲಿಡ್ತೇವೆ ಅಂತಕ್ಕಂಥ ಭಾವನೆಯನ್ನ ಮತದಾರರು ಕೂಡ ಈ ಚುನಾವಣೆಯಲ್ಲಿ ಕೇಳ್ಕೊಂಡು ಅಡ್ಡಾಡ್ತಾ ಇದ್ದಾರೆ. ಅಂಥದ್ರ ಮಧ್ಯದಲ್ಲಿ ಸುಮಾರು ಅರವತ್ತು ಸಾವಿರ ಮತದಾರರನ್ನ ಎದುರಿಸಿ ಅಥವಾ ಅವರ ಅರವತ್ತು ಸಾವಿರ ಮತದಾರರನ್ನ ರೀಚ್ ಆಗಿ ಎಷ್ಟು ಮತಗಳನ್ನ ಪಡೆದು ನಂದು ಮುಡಶಿ ಅವರು ಗೆಲುವನ್ನ ಸಾಧಿಸ್ತಾರೆ ಅನ್ನೋದನ್ನು ಕೂಡ ತೀವ್ರ ಕುತೂಹಲದಿಂದ ಜನ ನೋಡ್ತಾ ಇದೆ. ಯಾಕಂದ್ರೆ ಎಂಥ ವ್ಯಕ್ತಿ ಇದ್ರೂ ಕೂಡ ಸಮಾಜಕ್ಕೆ ಯಾರು ಕೊಡುಗೆಯನ್ನ ನೀಡ್ತಾರೆ ಅಂತವ್ರನ್ನ ಜನ ಗುರುತಿಸ್ತದೆ, ಅಂತವರ ಬೆನ್ನಿಗೆ ಜನ ಇರ್ತದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಇವುಗಳ ಮಧ್ಯೆ ನಿರಂತರವಾಗಿ ನಮ್ಮ ಬೆಂಬಲಕ್ಕೆ ನಿಂತಂತ ಎಲ್ಲಾ ನಮ್ಮ ಪರ್ಫೆಕ್ಟ್ ನ್ಯೂಸ್ನ ವೀಕ್ಷಕರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ದಯವಿಟ್ಟು ನೀವೇನು ನಮ್ಗೆ ಸಹಕಾರ ಸಪೋರ್ಟ್ ಮಾಡ್ತಾ ಇದ್ದೀರಿ ಇದನ್ನ ಮುಂದುವರಿಸ್ಕೊಂಡು ಹೋಗಿ ಅಂತ ಹೇಳ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೀನಿ.